Hi, good morning. ಇವತ್ತಿನ ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಆ್ಯಕ್ಚುಲಿ ಬೆಳಗ್ಗೆ ಎದ್ದ ಜಾತ್ರೆಗೆ ಹೋಗ್ಬೇಕಿತ್ತ ನಾವು. Good morning. ಜಾತ್ರೆಗೆ ಹೋಗ್ಬೇಕಿತ್ತ, ಬಟ್ ಜಾತ್ರೆಗೆ ಹೋಗಲಿಲ್ಲ. ಯಾಕಂದ್ರೆ ನಿನ್ನೆ ರಾತ್ರಿ 2:30ಗೆ ಮಲ್ಕೊಂಡೇವಿ. ಹಿಂಗಾಗಿ ಬೆಳಗ್ಗೆ ಲಘು ಹೆಸ್ರಾಗಲಿಲ್ಲ. ಈಗ ಹೋಗಿ ಬರ್ಬೇಕಂತದೇವಿ. ನೋಡ್ರಿ ನಡ್ರಿ ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೇತಿ ಅಂತ. ಹಾಂ, ಗುಡ್ ನೈಟ್ ಮಾಡಿ. ಯಾರು ಮಾಡತ್ತಾರ ಗುಡ್ ನೈಟ್? ಪಾಪ ಮಾಡತೈತಿ. ಅದಕ್ಕೆ ಎಲ್ಲರೂ ಅನ್ನತ್ತಾರ ಚಡ್ಡಿ ಹಾಕ್ರಿ, ಅದಕ್ಕೆ ನೆದರ್ ಆಕೇತಿ ಅಂತ ಹೇಳಿ. ನೀ ಅದಕ್ಕೆ ಅಂಗಿನ ಹಾಕಂಗಿಲ್ಲ ಪಾಪ.
Hi, welcome back to my YouTube channel Belagavi Chitte.
ಬಿಟ್ಟೈತಲ್ಲ, ಎಷ್ಟ್ ತಗೊಂಡಿತ್ತಿದ್ರೊಳಗ?
ಈಕೆಲ್ಲ ಮುಗ್ಸಾವಡ. ಈಕಿ ನೋಡ್ರಿ ಇಲ್ಲಿ, ನಾ ರೆಡಿ ಮಾಡೇನಿ. ಹೇರ್ ಬ್ಯಾಂಡ್ ಹಾಕೊಂಡಾಳ, ಮತ್ತ ವಾಪಸ್ ಅದ I liner ಹಚ್ಕೊಳ್ಳೋದು ನೋಡ್ಯಾಳ. ಇಲ್ಲಿ ಹಚ್ಕೊಂಡಾಳ, ವಾಪಸ್ ಈ ಕಡೆ ಕಣ್ಣಿಗೆ ಹಚ್ಕೊಂಡಾಳ ಮ್ಯಾಲ್ಗಡೆ. ಹಂಗೆ ಹಚ್ಕೋಬಾರ್ದು ಸೋನು. ಹಾಂ, ನೋಡ್ರಿ, ನನ್ನ ಬಡಿ ಹಾಕೊಂಡಾಳ, ನಂದು ಹೇರ್ ಬ್ಯಾಂಡ್ ಹಾಕೊಂಡಾಳ, ನನ್ನ ಕ್ಲಿಪ್ ಹಾಕೊಂಡಾಳ. ಹೌದಿಲ್ಲ? ನಡ್ರಿ ಹೋಗೋಣ. ನೋಡ್ರಿ, ಗುಡಿಗೆ ಹೋಗಾಕ ನೈವೇದ್ಯ ಅದು ಎಲ್ಲ ತಗೊಂಡ್ವಿ. ಇವ್ರೀಗ ಗಾಡಿ ಸ್ಟಾರ್ಟ್ ಮಾಡತ್ತಾರ. ನಮ್ಮ ಸ್ಪರ್ಶ ಅವರು ರೆಡಿಯಾಗಿ ಇಲ್ಲಿ ನಿಂತಾರ. ಕ್ಯಾಪ್ ಯಾಕೆ ಹಾಕೇನಪ್ಪ ಅಂದ್ರೆ ಹೊರಗಡೆ ತಂಪೈತಿ, ಮತ್ತು ಇವತ್ತು ತಲೆ ತೊಳ್ದೇನ, ಅದಕ್ಕೆ ಕ್ಯಾಪ್ ಹಾಕೇನಿ. ನಡಿ ಹೋಗುನ್. ಹಾ ನೋಡ್ರಿ, ಜಾತ್ರೆಗೆ ಇಲ್ಲಿಂದನ ಗದ್ಲ ಚಾಲು ಐತಿ.
ಎಸ್,
ನಡ್ರಿ ಹೋಗೋಣಂತ. ಇವತ್ ಮಳಿ ಒಂದಿಲ್ಲ, ಅದೊಂದ್ ಚಲೋ ಅನ್ಸಾತೈತಿ. ರೋಡ್ ಎಲ್ಲ ಒಣಗ್ಯಾವ
ಆದ್ರೂ ಹನಿ ಹನಿ ಉದ್ರಾತೈತ್ರಿ.
ಅಷ್ಟ. ಹಾ, ಇಲ್ಲಿ ಕರೆ ನಡ್ರಿ ಹೋಗೋಣ.
ಏನ್ರಿ ಶ್ವೇತಾ ಮೇಡಮ್, ಬಂದ್ ಮುಟ್ಟಿದ್ರಿ ಜಾತ್ರೆಗೆ?
ಇನ್ನ ಅರ್ಧ ದಾರಿಗೆ ಬಂದೇವಿ. ಇಲ್ಲಿ ತನ ಬೈಕ್ಗಳು ನಿಂದ್ರಿಸ್ಯಾರ, ಮುಂದ್ ಜಾಗ ಇಲ್ಲ ಅಂತ.
ಹೌದಾ?
ಹಂಗಾಗಿ ಬೈಕನ್ನ ಇಲ್ಲೇ ಸ್ಟಾಪ್ ಮಾಡಿ ನಡ್ಕೋತ ಹೊಂಟೇವ್ ನೋಡ್ರಿ.
ನಡ್ರಪ್ಪ ಹೋಗೋಣಂತ ತಾಯಿ ಮಂಗಾಯಿ ದೇವಿದ.
ಮಳಿ ಜೋರ್ ಆಗಾಕ್ ಬಂತ, ಛತ್ರಿ ಇರ ತಂದಿಲ್ಲ ನಾವ.
ಹೌದು, ಇರ್ಲಿ ಬರ್ರಿ, ತೋರ್ಸ್ಕೊಂತ ಆದ್ರೂ ಹೋಗಿ ತಾಯಿ ಮಂಗಾಯಿ ದೇವಿದ ಆಶೀರ್ವಾದ ತಗೊಂಡ್ ಬರೋಣಂತ. ಹಾಯ್ ಹಾಯ್ ಹಾಯ್, ಕೈ ಜೋರ झाला ದರ್ಶನ? ಜಾತ್ರೆ ಜೋರ ಐತಿ,
ಜಾತ್ರಿ ವೈಬ್ಸ್ ಇಲ್ಲೇ ಕಾಣತ್ತ, ಮುಂದ್ ಬರೋಣ.
ಫುಲ್ ಗದ್ಲ ನೋಡ್ರಿ. ಇಲ್ಲೇ ಜಾತ್ರೆಗ್ ಬಂದೇವಿ, ಇನ್ನೂ ಒಳಗ ದೇವ್ರ ಕಡೆ ಹೋಗಿ ಮುಟ್ಟೆ ಇಲ್ಲ. ಭಯಂಕರ ಅಂದ್ರ ಭಯಂಕರ ಗದ್ಲ ಐತಿ. ನನ್ ಫ್ರೆಂಡ್ಸ್ ಭೇಟಿ ಆದ್ರೆ ಎಲ್ಲಿ ಹೋದ್ರ ಅವ್ರ? ಇಲ್ಲ. ಹಾಯ್, ಆರಾಮಲ್ಲ?
ಆರಾಮ್, ನೀವ್ ಹೆಂಗದಿರಿ? ಜಾತ್ರೆ ಜೋರದ?
ನಾವು ಆರಾಮ. ಹಾ, ಜೋರ್ ಐತ್ ನೋಡ್ರಿ. ನೀವು ಸಿಕ್ಕಿರ್ಲ ಜಾತ್ರೆಗ, ಅದ್ಕ ವಿಡಿಯೋ ಮಾಡ್ಕೊಳಕತ್ತ ನನ್ ಫ್ರೆಂಡ್ಸು ಸಿಕ್ಕಾರ ಅಂತೇಳಿ. ಹಾಯ್ ಮಾಡಪ್ಪಿ.
ಹಾಯ್ ಕರಿ.
ಶ್ವೇತಾ ಅವ್ರ, ನಾವ್ ಅನ್ಕೊಂಡಷ್ಟು ಗದ್ಲಿಲ್ಲ ಮಳಿ ಇದ್ದ ಕಾರಣಕ್ಕಾಗಿ. ನೋಡ್ರಿ ಐತಿ ಗದ್ಲಿಲ್ಲ ಅಂತಿಲ್ಲ, ಬಟ್ ಆ ರೇಂಜಿಗಿಲ್ಲ, ಗಿಜಿ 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 ಅನ್ನೋಂಗಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಮುಂಜಾನೆ ಬಂದೋಗಿರ್ತಾರೆ.
ಶ್ವೇತಾ ಅವ್ರ ಒಳಗ ಹೋಗಾಕ ಗದ್ಲ ಭಾಳ ಅಂದ್ರ ಭಾಳ ಐತಿ.
ಹಾ ರೀ.
ಎರಡು ಓಣಿ ದಾಟಿ ಲೈನ್ ಹತ್ತೈತಿ. ಅದಕ್ಕ ನಾವ ಇಲ್ಲೇ ನಿಂತ ದರ್ಶನ ಮಾಡ್ಕೊಂಡ್ವಿ, ಇಲ್ಲೇ ನಿಂತ ನಾವ ನೈವೇದ್ಯನೂ ಮಾಡ್ಕೊಂಡ್ವಿ. ನಡ್ರಿ ಈಗ ಹೋಗೋಣಂತ ಮನೆ ಕಡೆ. ಆ ತಾಯಿ ದೇವಿ ಮಂಗಾಯಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಡ್ರಿ ಹೋಗೋಣ. ಹರ ಹರ ಮಹಾದೇವ್.
ಶಾಮಿ ಮಾಡಪ್ಪಿ, ಶಾಮಿ ಮಾಡ, ಶಾಮಿ ಮಾಡ.
ಸ್ವಾಮಿ ಮಾಡ್, ಸ್ವಾಮಿ ಮಾಡ್. ಓಂ ನಮಃ ಶಿವಾಯ. ಮಂಗಾಯಿ ಮಾತಾ ಕಿ ಜೈ ಅನ್.
ಜೈ.
ಬರ್ರಿ.
ನಡ್ರಿ ಹೋಗೋಣ.
ನೋಡ್ರಿ ಇಲ್ಲಿ ನಮ್ ಶ್ವೇತಾ ಅವ್ರ ರಂಗೋಲಿ ಚಾಪ್ ತಗೊಂಡ್ರ ಮಳಿಯಾರ ಜೋರಾಗಿ ಬಿಡ್ತಿಲ್ಲ. ಏನ್ರಿ ಶ್ವೇತಾ ಅವ್ರ?
ಸಣ್ಣ ಸಣ್ಣ ತಗೊಂಡಿ.
ಹಾ, ಆಕಿಗ್ ನೀರಾಡೋದೈತನ?
ಪಾಪ ಪಾಪ ಹಿಡಿಬೇಡ. ಹಾ, ಅದ್ ಹಿಡಿಯಾತಾಳಕಿ.
ಹಾ, ಮಳಿಯಾರ ಜೋರಾಗಿ ಬಿಡ್ತಲ್ಲ, ಹೆಂಗ್ ಮಾಡೋದೀಗ?
ನಿಂದ್ರಂತಾಳ್ರಿ ಇಲ್ಲೇ ಸ್ವಲ್ಪ ಸಣ್ಣಾಗ್ಲಿ ಹೋಗೋಣ.
ಹಂಗಂದ್ರೆ ಸರಿ.
ಶೋನು ಹಿಡಿಬೇಡ.
ಹೆಣ್ಮಕ್ಳಿಗೆ ಜಾತ್ರೆಗ್ ಬಂದ್ ಜಾತ್ರೆ ಕಿವ್ಯಾನು ಬಳಿ ಯಾವ ಇವು ಸರ ತಗೋಲಿಕ್ಕಂದ್ರ ಜಾತ್ರೆನ ಅಲ್ಲಲ್ಲ ನಿಮ್ದ, ಹೌದಿಲ್ಲ? ಅದ್ ಯಾಕೆ 10 ರೂಪಾಯ್ದಾಗವಲ್ ತಗೋ. ಹಾ ಆರಾಮ್ ದಾದಾ, ತಗೋರಿ, ಯಾವ್ದ್ ಬೇಕಾದ್ ತಗೋರಿ. ನಾ ಸಣ್ಣವಿದ್ದಾಗ ಜಾತ್ರೆಗ್ ಬಂದ್ರ ಬರೀ ಇದನ್ನ ತಗೋತಿದ್ ನೋಡ್ರಿ. ಇದನ್ನ ಹಿಂಗ್ ಹಿಚಿಕ್ ಹಿಚಿಕ್ ಆಡೋದ, ಇದನ್ನ ಬಳಿಗಳ್ನ ಇವು ಬಾಲ್ಗಳನ್ನ ಇದ್ರ ರಿಂಗ್ಗಳನ್ನ ಇದ್ರೊಳಗ ಒಪ್ಸೋದ. ಇದನ್ನ ಬಾಳ ಆಡೇನ್ ನಾನು. ಎಷ್ಟ್ ಮಂದಿಗೆ ಇದನ್ನ ನೆನಪೈತೆ ಅನ್ನೋದನ್ನ ಕಮೆಂಟ್ ಮಾಡ್ರಪ್ಪ. ನೋಡ್ರಿ ಇಲ್ಲಿ ನಮ್ ಶ್ವೇತಾ ಅವರು ಕಿವ್ಯಾಗೇನು ತಗೊಂಡ್ರ, ಒಂದ್ ಬಿಟ್ಟು ಎರಡ್ ಜೋಡ್ ತಗೊಂಡ್ರ, 10 ರೂಪಾಯಿಗೆ ಒಂದ್, 30 ರೂಪಾಯಿಗೆ ಒಂದ್.
ಇದೊಂದ್ರಿ 30 ರೂಪಾಯಿ.
ನೋಡ್ರಿ ಈಕಿ ನೋಡ್ರಿ ಬಾಲ್ ಆಡಕತ್ತ ಚಾಲು ಮಾಡ್ಬಿಟ್ಟಾಳ ಇಲ್ಲಿ.
ಸ್ಪರ್ಶ ಬಾಲ್ ಹೋಗ್ತೈತೆ ನಿಂಗ? ರೊಕ್ಕ ಕೊಡ್ರಿ.
ಕೊಟ್ಟೆ. ಬರ್ರಿ.
ನಡಿಯಪ್ಪಿ,
ಗಂಡನ್ ಯಾಕೆ ಕರ್ಕೊಂಡ್ ಬರ್ತಾರಂತ ಈಗ ಗುರ್ತಾತ್ ನನಗ.
ಜಾತ್ರೆ ಮಾಡ್ತಾರೆ.
ಆ ATM card ಇದ್ದಂಗಲ್ಲ ಗಂಡ. ಅಯ್ಯೋ ಬಾಲ ನೋಡ್ರಿ
ಕೊಡ್ರಿ ಆಕಿ ಚಲಾತ. ನಡ್ರಿ ಹೋಗೋಣ.
ನೋಡ್ರಿ, ನಾವು ಫೈನಲಿ ಈಗ ಜಾತ್ರೆ ಮುಗಿಸ್ಕೊಂಡ ಮನೆ ಕಡೆ ಹೊಂಟೇವಂತ.
ಅಡ್ಡಾಡಕದು ನಾಳೆ ಆರಾಮ್ಸೆ ಬರೋಣ್ರ.
ದೋಸ್ತರದು ಎಲ್ಲಾ ಸಿಗ್ತಾರ, ಅವಾಗ ಅಡ್ಡಾಡೋಣಂತ.
ಹಾ,
ಎಲ್ಲಾ ದೋಸ್ತರುಗಳ ಎಲ್ಲಾ ಹುಡುಗರು ಎಲ್ಲಾರು ಕೂಡಿರ್ತೇವಲ್ಲ, ಅವಾಗ ಮಸ್ತ್ ಮಜಾ ಬರ್ತೈತಿ. ಈಗ ಒಬ್ಬೊಬ್ರ ಇಬ್ಬಿಬ್ರ ಅಡ್ಡಾಡೋದಂದ್ರ ಅಷ್ಟ್ ಮಜಾ ಹೌದು ಹೌದೌದು.
ಮಜಾ ಬರಂಗಿಲ್ಲ. ಅದು ಸಂಜೆ ಟೈಮ್ನಾಗ ಬರ್ಬೇಕಾ.
ಅವಾಗ ಮಳಿ ಇರ್ಲಿ ಬಿಸಿಲು ಇರ್ಲಿ ನಡಿತೈತಿ. ಫಸ್ಟ್ ಕ್ಲಾಸ್ ಮಜಾ ಮಾಡೋಣ ಅಂತ. ಈಗಂತೂ ದರ್ಶನ ಅಂತೂ ಆಗಿಲ್ಲ, ಬಟ್ ದೂರಿಂದ ದರ್ಶನ ತಗೊಂಡ್ ನೈವೇದ್ಯ ಮಾಡ್ಕೊಂಡೇವಿ. ನಡ್ರಿ ಮನಿ ಕಡೆ ಹೋಗೋಣ ಅಂತ.
ಯಾರ್ದಪ್ಪ ಇದು ಬಾಲ್?
ನಾ ಹೇಳಿದ್ನೆ ನಿಂಗೆ ತೊಂಬ ಅಂತ ಹೇಳಿ.
ಈಗ ಇದ್ದೇನೆ ಕೇಳಕತ್ತಾಳ ನಿಮ್ಮನ್ನ.
ಈಗ ಅವಾಗ ನೀ ಅದಿಯಲ್ಲ ತಮ್ಮನ್ನ ಎಬ್ಸಿ ಎಬ್ಸಿ ಹೋಗಾಕ.
ಒಣಗಿಸ್ ಇಲ್ರಿಕಿ ಮಕ್ಕೊಂಡ್ರ ಆತ.
ಮತ್ತೆ ಮುಳುಗಿಸ್ಬಿಡೋಲ್ಲ ನಿಂದ ಅದನ್ನ ಕಾಣ್ತೀವಿ.
ನೋಡ್ರಿ ಇಲ್ಲಿ ನಮ್ಮ ಅಣ್ಣಾರು ಇವತ್ತ ಜಾತ್ರೆ ಐತೆ ಅಂದ್ಕೂಡ್ಲೆ ಲಘು ಬಂದಾರ ಆಫೀಸಿಂದ ಅಲ್ರಿ ಅಣ್ಣಾರಿ?
ಹಾ, ಲಘು ಬಂದೆ. ಪೇಷಂಟ್ ಕಮ್ಮಿ ಐತಿ ಇವತ್ತು.
ಹಾ, ಪೇಷಂಟ್ ಕಮ್ಮಿ ಇದ್ವು ಅಂದ್ಕೂಡ್ಲೆ ಲಘು ಬಂದಾರ. ಈಗ ಅಣ್ಣಾರ ಜಾತ್ರೆ ಮಾಡ್ಸಕ್ ಕರ್ಕೊಂಡ್ ಹೋಕಾರ ನಮಗ. ಎಲ್ಲಾರ್ಗು ಒಂದೊಂದ್ ಪಿಯಾ ಪಿಯಾ ಕೊಡಿಸ್ಬೇಕ ಅಲ್ರಿ ವಿನಿ? ನೋಡ್ರಿ, ಎಲ್ಲಾರ್ಗು ಒಂದ್ ಪಿಯಾ ಪಿಯಾ ಕೊಡಿಸ್ಕೊಂಡ್ ಬರೋರಂತ ಹುಡುಗರ್ ಬರ್ಲಿ.
ಬಂದಿಲ್ಲ ಭಾಳ ಕರೆದು ಕೂಡ್ಲೆ, ಬಂದಿಲ್ಲ ಭಾಳ ಕರೆದು ಕೂಡ್ಲೆ.
ಹಾ, ನಿನ್ನೆ ರಾತ್ರಿ ನಮ್ಮ ಮೊಯ್ನಿ ಕರೆದ್ರ ಆದ್ರ ಏನ್
ಹ್ಞೂ ಅಂತ ಅಂತಾನ, ಆಮೇಲೆ ಬಂದು ಹ್ಞೂ ಅಂತಾನ, ಬರ್ತೇನಂತ, ಆಮೇಲೆ ಫೋನೇ ಎತ್ತಂಗಿಲ್ಲ, ಬಾಗ್ಲ ಬಡದ್ರು.
ಮಕ್ಕೊಂಬಿಟ್ ವೈನಿ ರಾತ್ರಿ 2 ಗಂಟೆ ಆಗಿತ್ತು ವೈನಿ ಮಕ್ಕೊಳಕ. ಅದಕ್ಕೆ ಹಿಂಗಾಗಿ ಹೇಳಿಲ್ಲ, ಮುಂಜಾನೆ ಎತ್ತರಾಗ್ಲಿಲ್ಲ. ಸೊ ವೈನಿ ಕರೆದ್ರೆ ಜಾತ್ರೆಗೆ ಹೋಗಕ್ಕಾಗಲಿಲ್ಲ ಮುಂಜಾನೆ, ಬೇಜಾರ್ ಮಾಡ್ಕೊಂಡಾರ ಅವ್ರು. ಅದಕ್ಕೆ ಸಂಜೆಗೆ ಹೋಗೋಣ ವೈನಿ ಹುಡುಗರು ಬಂದ್ಮೇಲೆ.
ಎಲ್ಲ ಖರ್ಚು ಪೌಡಂದ.
ಹಾ, ಎಲ್ಲ ಖರ್ಚು ನಂದ, ಎಲ್ಲ ಖರ್ಚು ನಾನ ಮಾಡ್ತೇನೆ, ರೊಕ್ಕ ನನಗೆ ನಮ್ಮ ಅಣ್ಣಾರ್ ಕೊಟ್ಟಿರ್ತಾರೆ. ಹೌದಲ್ರಿ ಅಣ್ಣ?
ರಂಗೋಲಿ ಛಾಪ್ ತಂದಿದ್ದನ್ನ ಹಾಕಿ ನೋಡ್ಯಾರ ಹೆಂಗೆ ಕಾಣಿಸತೈತಿ, ಮಸ್ತ್ ಕಾಣತ್ತ. ಆಮೇಲೆ ಇಲ್ಲೊಂದು ಹಾಕ್ಯಾರ, ಚಂದ ಕಾಣತೈತಿ.
Thank you.
ನೀವೇನು ಚಾ ಕುಡಿಯಾಕತ್ರೇನೀಗ?
ಯಾಕೋ ಕುಡಿಬೇಕು ಅನ್ಸಕೈತಿ, ನಿದ್ದೆ ಬರತೈತಿಪ್ಪ.
ಮಸ್ತ್ ಪಿತ್ತಾಕೈತಿ ನೋಡು.
ಮತ್ತೆ ಗುಳಿಗೆ ತಗೋತಿಂದ
ಬರೀ ಇದ ಮಾಡ್ರಿ. ಬತ್ ನಮ್ಮ ರಂಪು.
ಬಂತ್ ನೋಡಪ್ಪ ಬತ್ಲೇಶ್ವರಿ. ನೋಡ್ರಿ ಹಬ್ಬಕ್ಕೆ ಇವತ್ತ ಹೋಳಿಗೆ, ಚಪಾತಿ ಮತ್ತು ಕೋಸಂಬರಿ, ಬದ್ನಿಕಾಯಿ ಪಲ್ಯ. ಎಸ್, ಇಲ್ಲೈತಿ ಬದ್ನಿಕಾಯಿ ಪಲ್ಯನೂ ಹಾಕ್ರಿ.
ಐತಿ.
ಬರ್ರಿ ಈಗ ಊಟ ಮಾಡೋಣಂತ.
Hi, good morning. ಇವತ್ತಿನ ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ನೋಡ್ರಿ 9:30 ಆಗೈತಿ. ನಮ್ಮ ಸ್ಪರ್ಶ ಅವರು ಈಗ ಸ್ಕೂಲಿಗೆ ಹೋಗಾಕ ರೆಡಿ ಆಗ್ಯಾರ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭೋದಯ.
ನಡ್ರಿ, ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
ನೋಡ್ರಪ್ಪ, ಬಡ ಬಡ ತೋರ್ಸರಂತ. ಚಾನಲ್ಗೆ ಯಾರೇನು ಮಾಡ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೋರಿ. ನೋಡ್ರಿ ಇವತ್ತಿನ ಡೇನಾಗ ಏನಾಕೈತಿ ನೋಡೋಣಂತ. Let's get in.
S ಬಾಪಿ. ನೋಡ್ರಿ, ರೀಲ್ಸ್ ಮಾಡ್ಕೋಬೇಕಂತ ಹೇಳಿ ಇದನ್ನೆಲ್ಲ ನಾನು ರೆಡಿ ಮಾಡಿಟ್ನಿ. ಇವ್ರಂದ್ರೆ ನಂಗೆ ಟಿ ಶರ್ಟ್ ಇಸ್ತ್ರಿ ಮಾಡ್ಕೊಡು ಅಂತ ಹೇಳಿ, ಟಿ ಶರ್ಟ್ ಯಾರು ಇಸ್ತ್ರಿ ಮಾಡ್ತಾರ ಹಂಗೆ ಹಾಕೋರೆ ಅಂತ ನಾ ಅಂತಂದ್ನಿ. ಕಡೆಗೆ ನಾನೇ ಮಾಡ್ಕೋತೇನೆ ಅಂತ ಹೇಳಿ ಇಲ್ಲೇ ಬಟನ್ ಹಚ್ಚಿ ಸ್ವಿಚ್ ಹಾಕಿ ಬಟನ್ ಹಚ್ಚಲಾರ್ದಂಗೆ ಇಸ್ತ್ರಿ ಮಾಡ್ಕೊಳತ್ತಾರ. ಕಾಯವಲ್ತ ಕಾಯವಲ್ತ ನೀನ ಬಟನ್ ಆರ್ಸಿ ಅಂತ ಹೇಳಿ ನನಗೆ ವಾತ್ಸಾಕತ್ರ. ಅಷ್ಟು ಅನ್ಗೊಡ್ದ ನಾನು ಬಟನ್ ಹಾಕಿದ್ನಿ. ಇಲ್ಲೇ ಸೆಕೆಂಡ್ ಬಟನ್ ಇಸ್ತ್ರಿದು ಬಟನ್ ಹಾಕಿದ್ನಿ. ಬಟನ್ ಹಾಕಿ 2 ನಿಮಿಷ ಅನ್ಗೊಡ್ದ ಕರೆಂಟ್ ಹೋತ. ಈ ಕರೆಂಟಿಗೆ ವಾದಸ್ರಿ, ನೀವು ವಾದಸ್ರಿ.
ಏನ್ ವಾದಸ್ಲಿ ಹೇಳಪ್ಪ ಇನ್ನು. ಮುಂಜಾನಿಂದ ಅದು ವಿಡಿಯೋ ಎಡಿಟ್ ಮಾಡಕತ್ತಿದ್ನೆ. ಅವಾಗ ಏನಂದ್ರಿ, ನಡ್ರಿ ಸ್ಪರ್ಶನ್ ಬಿಟ್ಟು ಬರೋಣ ಟೈಮ್ ಆಗೈತೆ ಅಂತಂದ್ರಿ.
ಬಟ್
ಸ್ಪರ್ಶನ್ ಬಿಡಾಕಂತೆ ಹೋದ್ವಿ, ನೋಡಿದ್ರ ಸಾಲಿ ಸೂಟಿ ಐತಿ ಇವತ್ತು. ಮೆಸೇಜ್ ನೋಡಿಲ್ಲ ನಾವು ನೆಟ್ಗ.
ಹೌದು, 30, 31 ಅಂತ ಕೊಟ್ಟಾರ. ನಾವು 30 ಅನ್ನೋದಷ್ಟೇ ಓದೇವು.
ಅದ ಏನಾಯ್ತು ಗೊತ್ತೇನ, ನೀ ಏನಂದಿ, ನನಗ್ ಬಂದ್ ಕೂಡ್ಲೆ ನಾಳೆ ಸಾಲಿ ಸೂಟಿ ಐತೆ ಅಂತಂದಲ್ಲ, ಸ್ಪರ್ಶನ್ ಕರ್ಕೊಂಡ್ ಬಂದ್ ಕೂಡ್ಲೆ.
ಹಾಕಿ ಒಂದೇ ದಿನ ಅಂದ್ರೆ ಅವ್ರು ಮೌಶಿ.
ಅಲ್ಲ ಅಂದ್ರ ಸೂಟಿ ಐತಂದಲ್ಲ, ಹಿಂಗಾಗಿ ನಾ ಮೆಸೇಜ್ ನೋಡಕ್ ಹೋಗಿಲ್ಲ. ಸೂಟಿ ಇರ್ತೈತ್ ಬಿಡು ಮತ್ತೆ ಮೆಸೇಜ್ ಅಂತ ಇಗ್ನೋರ್ ಮಾಡಿದ್ದೆ ಮೆಸೇಜ್ ಅನ್ನ.
ಓಪನ್ ಮಾಡಿ ಕೈ ಬಿಟ್ಬಿಟ್ಟಿರಿ.
ಹಾ, ಓಪನ್ ಮಾಡಿ ಅದನ್ನ ಆ ಗ್ರೂಪ್ ಅನ್ನ ಓಪನ್ ಮಾಡಿದ್ನಿ, ಅದನ್ನೇ ನೋಡೇ ಇಲ್ಲ, ನಾನು ಮೆಸೇಜ್ ನೋಡಿಲ್ಲ. ಓಪನ್ ಮಾಡಿ ಕೈ ಬಿಟ್ಬಿಟ್ಟೆ ನಾ. ಆಮೇಲೆ ಇವತ್ತಲ್ಲಿ ಹೋಗಿ ಬಂದ್ವಿ, ಸೂಟಿ ಇತ್ತ.
ಸೂಟಿ ಇತ್ತು.
ನನಗೆ ಅಲ್ಲಿ ಒಂದು ಅರ್ಧ ತಾಸು ವೇಸ್ಟ್ ಆಯ್ತು ನನ್ನ ಟೈಮ್. ಯಾಕಂದ್ರೆ ಅದ ಅರ್ಧ ತಾಸ್ನಾಗ ನಾ ಇದನ್ನ ಮಾಡ್ಕೋತಿದ್ನಿ, ಏನಂತಾರ ಅದಕ್ಕೆ, ಎಡಿಟಿಂಗ್ ಅನ್ನ ಮಾಡಾಕತ್ತಿದ್ನಿ, ಅದು ಮುಗಿದ್ ಬಿಡ್ತೈತೆ.
ಎಡಿಟರ್ ಮುಗಿತಿತ್ತು.
ಈಗ ಅದು ಇಲ್ಲ ಇದು ಇಲ್ಲ, ನಾ ಘರ್ಕ ನಾ ಘಾಟ್ಕ ಆಯ್ತು.
ಒಂದು ಕೆಲಸ ಮಾಡೋಣ್ರಿ, ರೋಡ್ ಮೇಲೆ ಮಾಡ್ಕೊಂಡು ಬರ್ರಿ, ಮಳೆ ಇಲ್ಲ, ಚಂದ ಬರ್ತಾವ.
ಏನು ವಿಡಿಯೋಸ್ ಬಟ್ ನೋಡಿದ ಕಾನ್ಸೆಪ್ಟ್ ಎಲ್ಲ.
ಹಾಂ, ಮನೆ ಒಳಗೆ ಅದಾವು ಇಲ್ಲ ಬ್ಯಾರೇನೂ ಅದಾವ, ಬರ್ರಿ ನಾ ತೋರಿಸ್ತೇನೆ.
ಹಾಂ
ರಗ್ಗಡ್ ಕಾನ್ಸೆಪ್ಟ್ ಅದಾವ ನನ್ನ ಕಡೆ, ಬರ್ರಿ.
ಆಯ್ತು ಬನ್ನಿ.
ನೋಡ್ರಿ, ಫೈನಲಿ ಹೊರಗೆ ಹೋಗ್ಬೇಕಂತ ಹೇಳಿ ರೆಡಿ ಆದ್ವಿ. ಇವತ್ತು ಏನಾದರೂ ಆಗಲಿ ಒಟ್ಟು ರೀಲ್ಸ್ ಮಾಡಬೇಕಂತ ಹೇಳಿ ಹೊರಗಾದ್ರೂ ಹೋಗಿ ಮಾಡ್ಕೊಂಬರೋಣ, ಮಳೆ ಇಲ್ಲ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಅಷ್ಟು ಅನ್ಕೊಡ್ದ ಹೆದರಿ ಕರೆಂಟ ಬಂದ್ಬಿಡ್ತೀನಿ, ಇವ್ರು ಹೊರಗೆ ಹೋಗ್ಕಾರ ಬಾ ಇನ್ನ ಅಂಥೇಳಿ ಕರೆಂಟ ಬಂದ್ಬಿಡ್ತು.
ನಮ್ಮ ರೀಲ್ಸ್ ರಾಣಿ ಅವರು ಡಿಸೈಡ್ ಮಾಡಿದ್ರು. ಹೆದರ್ತ ಕರೆಕ್ಟ್ ನಮ್ಗೆ.
ಹಾಂ, ಅದಕ್ಕೆ ಸುಮ್ಮ ಕರೆಂಟಿಗೆ ಪಾಪ ಅವು ಅಂಜುತ್ತಾವಂತೆ ಇಲ್ಲೇ ಒಳಗೆ ಕೂತ್ ಮಾಡ್ಕೊಳತ್ತೇವೆ.
ನೋಡಲ್ಲಿ ಚಟ್ಕೊಂಡ್ ಹೆಂಗ್ ನಿಂತ್ಲಕ್ಕಿ. ಚಟ್ಕೊಂಬೇಡಪ್ಪ,
ಅಪ್ಪಿ ನಾವು ಕಾಣ್ಸಾತೇವ್, ಇಲ್ಲಿ ವಿಡಿಯೋ ಮಾಡ, ನೀನು ಕ್ಯಾಮ್ರಾ ನೋಡು.
ಕ್ಯಾಮ್ರಾ ನೋಡ ನೀ.
ಅಷ್ಟೇ ಹಿಡ್ಕೊಂಡು ನಿಂತಿರು, ಸೈಡ್ ಇದ್ರೆ ಹಿಡಿಬೇಡ, ಅದನ್ನ ಮುಟ್ಬೇಡ.
ಸೈಡ್ ನಿಂತ್ ನೋಡು. ಇಲ್ಲಿ ನಿಂತ್ ನೋಡ. ಇಷ್ಟ ಇಷ್ಟ ನೋಡು.
ಕಾಣ್ಸಾತೇವ್ ಇಲ್ಲ ನೋಡ. ಹಾಂ, ಓಕೆ.
ನಮ್ಮ DOP ಅವರು ಹೊಸದಾಗಿ ಜಾಯ್ನ್ ಆಗ್ಯಾರ.
ಏ ಮುಟ್ಟಾತಾಳಕಿ.
ಅಷ್ಟ ಅಷ್ಟ ನೋಡ. ನಮ್ DOP ಅವ್ರೀಗ ಶೂಟಿಂಗ್ ಮಾಡ್ತಾರ, ನಾವು ಆಕ್ಟರ್ಸ್ ಅಲ್ಲಿ ನಿಂತ ಆಕ್ಟಿಂಗ್ ಮಾಡ್ತೇವಿ.
ಹಾಂ, ಏನ್ ಅನ್ಬೇಕಪ್ಪಿ?
ಆಕ್ಷನ್ ಅನ್ಬೇಕ, ಲೈಟ್ಸ್ ಕ್ಯಾಮ್ರಾ ಆಕ್ಷನ್ ಅನ್ನ
ಚಾಲು ಮಾಡ್ತಾ ತಡಿ,
ಚಾಲು ಮಾಡ್ತೀಯ? Okay, thank you.
ಚಾಲು ಆಗೈತಳಪ್ಪ.
ನೋಡಿ ಮಮ್ಮಿ ಹೆಂಗ್ ಮಾಡ್ತಾವ ನೋಡ,
ಸ್ಟಾರ್ಟ್.
ಸ್ಮೈಲ್ ಅನ್ಬೇಕಂತ.
ಸ್ಮೈಲ್ ಸ್ಮೈಲ್.
ಹಾ
ಬಾ ನೀನು, ನೀ ಮಾತಾಡ್ಬೇಡ, ಸುಮ್ಮಿರ್ಬೇಕು ವಿಡಿಯೋ ಮಾಡೋ ಮುಂದೆ.
ಇಲ್ಲಪ್ಪ, ನೀನು ಮಾತಾಡು ಅಂತ ತಗೋ.
ಬಾ
ಬಿಡ್ಲಿ, ಕಾಡ್ಬೇಡ ಅದನ್ನ, ಎದಕ್ ಕಾಡ್ತಿ?
ಬಾ, ನೀ ಮಾತಾಡ್ಬೇಡ.
ಏಯ್ ಶ್ವೇತಾ, ಟ್ರಿಗರ್ ಮಾಡ್ಬೇಡಕಿನ. ಇಲ್ಲಪ್ಪ, ನೀ ಮಾತಾಡ. ಹೊಳ ಮಾಡಿ ಟ್ರಿಗರ್ ಮಾಡ್ಬೇಡ ನೀನಾಕಿನ. ನೋಡ್ರಿ ಇಲ್ಲಿ ಅಜ್ಜಿ ಮೊಮ್ಮಗಳ ಏನೋ ತರಾಕ್ ಹೋಗ್ಯಾರ. ಏನ್ ತಗೊಂಬಂದ್ರ ಕುರ್ಕುರೆ ನೋಡ್. ಆಕಿ ನಾನು ನೋಡಿ ಓಡಿ ಬರಾಕ ಈಗ. ನಿಂದರ್ ನಿಂದರ್ ನಿಂದರ್, ಬರ್ತೇನೆ ನಿಂದರ್, ಗಾಡಿ ಅದಾವ ಗಾಡಿ ಅದಾವ ನಿಂದ್ರ. ಬಾ ಬಾ, ಹಂಗ ರೋಡ್ ಕ್ರಾಸ್ ಮಾಡಿ ಬರ್ತೀನೋ.
ಮೊದ್ಲ ಗಾಡಿ
ಅದಕ್ಕ ಆಕಿನ ಕರ್ಕೊಂಡು ಹೋಗ್ಬೇಡ ಅಂತಂದಿದ್ ನಾನು. ಅಜ್ಜಿ ಮೊಮ್ಮಗಳ ಶಾಪಿಂಗ್ ನೋಡ್ರಿ. ನಡಿ ಒಳಗ್ ನಡಿ. ನಡ್ರಿ ಹೋಗೋಣ.
ತಡಿ, ಅದ ಗಾಡಿ ದಾಟಾಕ್ ಬರಂಗಿಲ್ಲ, ದಾಟ.
ದಾಡ್ದ ದಾಡ್ದತ್ತು ಅಜ್ಜಾಗ ಬಾಯ್ ಮಾಡ.
ಬರೋಣ, ಹೋಗ್ ಬರ್ತಾರ ಮರ್.
ಹೋಗ.
ಬಾಯ್ ಮಾಡ ಅಜ್ಜಾಗ. ಎಲ್ಲದಾರ ಅಜ್ಜ?
ಈಗ ಆಟಾಡ್ಲಿ ಬಾ, ನಾವು ಹೋಗೋಣಂತ.
ನಡ್ರಿ, ಇಲ್ಲೇ ಇರ್ತಾವ. ಬಾಯ್.
ಬಾಯ್ ಸ್ಪರ್ಶು.
ನೋಡ್ರಿ, ಜಾತ್ರೆಗೆ ಹೋಗಾಕ ರೆಡಿಯಾಗಿ ಬಂದೇವಿ. ನಮ್ಮ ಸ್ಪರ್ಶ, ನಾನ, ಇವ್ರ ಮಮ್ಮಿ ಮತ್ತ ಅಪೇಕ್ಷಾ ಮುಂದ್ ಹೋಗ್ಯಾರ ಜಾತ್ರೆಗೆ. ನಡ್ರಿ ಹೋಗುಣಂತ, ನಾವು ಜಾತ್ರೆ ಮಾಡ್ಕೊಂಡ್ ಬರೋಣಂತ. ನೋಡ್ರಿ, ಇವ್ರ ಜಾತ್ರಾಗ ಎಲ್ಲಾ ಕಡೆ ಗೂಗಲ್ ಪೇ ಅದು ಇರಂಗಿಲ್ಲ ಅಂತ ಹೇಳಿ ಇಲ್ಲೇ ATM ನಾಗ ರೊಕ್ಕ ತಕ್ಕೊಳಕತ್ತಾರ. ನಮ್ಮ ಸ್ಪರ್ಶ ಅವರು ಇಲ್ಲೇ ಗಾಡಿ ಮೇಲೆ ಕುಂತಾರ. ಬರ್ಲಿ ಹೋಗೋಣ.
ನೋಡ್ರಿ, ಫೈನಲಿ ಜಾತ್ರೆಗೆ ಬಂದ್ ಮುಟ್ಟಿದ್ವಿ ನಾವ. ಒಂದ್ ಕಡೆ ಬೈಕನ್ನು ಪಾರ್ಕ್ ಮಾಡಿದ್ವಿ. ನೋಡ್ರಿ ಈಗ
ನೋಡ್ರಿ, ಜಾತ್ರೆ ಸ್ಟಾರ್ಟ್ ಆಗೈತ.
ನಡ್ರಿ ಹೋಗೋಣಂತ, ಒಳಗ ಏನೇನೈತಿ ಎಕ್ಸ್ಪ್ಲೋರ್ ಮಾಡೋಣಂತ. Let's get in, let's get in. Sparsha ಏನ್ ಬೇಕು ನಿಂಗ?
ಅಯ್ಯೋ, ಈಗ ಸ್ಟಾರ್ಟಿಂಗ್ ಕೇಳ್ಬೇಡ್ರಿ ಈಕಿಗೆ ಏನ್ ಬೇಕಂತೇಳಿ, ಆಮೇಲೆ ಜೋಕಾಲಿ ಅಂತ ಪುಣ್ಯ.
ಆ ಹಾ ಬಾ, ಜೋಕಾಲಿ ಆಟಿಸ್ತೇನ್ ಬಾ.
ಅಲ್ಲಿ ನೋಡಿ, ಅಲ್ಲಿ ಕಾಣ್ಸ,
ಹೊಂಟ್ಲಕ್ಕಿ.
ಅಲ್ಲಿ ನೋಡಿದ್ಲಲ್ಲ
ಹಾ, ಇಲ್ಲಿಂದನ ಕಾಣದತ್ಲ. ನಡ್ರಿ ಹೋಗೋಣ.
ಈಕಿ ನೋಡ್ರಿ. ನಮ್ ಸ್ಪರ್ಶಾಗ ಅವಾಗ ಜಾತ್ರಿ ಅಂದ್ರ ತಿಳಿತಿದ್ದಿಲ್ಲ ಆಕಿಗೆ. ಬದಾಮಿ ಜಾತ್ರೆಗೆ ಅದು ಹೋದ್ ವರ್ಷ ಹೋದಾಗ.
ಹಾ,
ಈಗ ಜಾತ್ರಿ ಅಂದ್ರ ತಿಳಿಯಾತೈತ ಅನ್ಕೊಂಡ.
ಅಲ್ಲಿ ಅಕ್ಕಗಳು ನೋಡಿ ನಗಾತಾಳ ಆಕಿ.
ಹೌದೇನಾ? ಎಷ್ಟ್ ಖುಷಿ ಆಗತೈತ ಆಕಿಗೆ. ಸ್ಪರ್ಶ ಅಲ್ಲಿ ನೋಡಲ್ಲ, ಅಲ್ಲಿ ನೋಡ, ಮ್ಯಾಲ್ ಮ್ಯಾಲ.
ಅಲ್ಲಿ ನೋಡಲ್ಲ, ಜೋ ಜೋ ಜೋಕಾಲಿ ಎಷ್ಟ್ ದೊಡ್ಡದೈತಿ. ಅಲ್ಲಿ ಹೋಗೋಣ
ಅಪ್ಪಿ ಆಡ್ತಿ ಶೋಣ?
ಹೋಗಡಿ.
ಅದ್ ಆಡ್ತಿ ಇಲ್ಲ ಆಡ್ತಿ? ಅಲ್ಲ ಗಾಡಿ ತೋರ್ಸು. ಅದು ಬೇಕಾ ಇದು ಬೇಕಾ? ನೋಡ್ರಿ ಇಲ್ಲೇ ಈಕಿ ಒಬ್ಬಾಕೆ ಕುಂದ್ರಂಗಿಲ್ಲ ಅಂತ ಹೇಳಿ ಆ ಸಣ್ಣ ಹುಡುಗರು ಆಟ ಆಡಿದ್ರ ನಾ ಕುಂದ್ರದ?
ಈಗ ಆಕಿ ಜೊತೆ ನೀನು ಕೂಡ್ಬೇಕಲ್ಲೇ.
ನೀವ ಕುಂತ್ ಬಿಡ್ರಿ ಗಪ್ಪ,
ಏ ನಾ ಒಲ್ಲಪ್ಪ, ಸಣ್ಣ ಹುಡುಗರ ಗತೆ ನೀ ಕೂಡ.
ನಾ ಸಣ್ಣ ಹುಡುಗಿ ಆಗ್ಲೇ.
ನೀ ಸಣ್ಣಕ್ಕೆ ಅದಿ, ಯಾರು ದೊಡ್ಡವ್ರ ಅನ್ನಂಗೆ ಇಲ್ಲ ನಿನಗ. ನೋಡ್ರಿ ಇಲ್ಲಿ ನಮ್ ಶ್ವೇತಾ ಅವರು ಟ್ರೈನ್ ಹತ್ಕೋತಾರ. ಏನ್ರಿ ಶ್ವೇತಾ ಅವ್ರ ಫೀಲಿಂಗ್?
ಈಕಿಗೆ super.
How
ಈಕಿಗೆ ಒಬ್ಬಾಕೆ ಕೂತ್ ಆಡಂದ್ರ ಇಲ್ಲ ಅಂತ,
feeling excited?
ಒಬ್ಬಾಕೆ ಕೂತ್ ಆಡವ ಅಂದ್ರೆ ಇಲ್ಲ ಅಂತ. ಸಣ್ಣ ಹುಡುಗರ್ದ್ರಾಗ ನಾನು ಕುಂದ್ರದ. ಲಾಸ್ಟ್ ಇಯರ್ ಹಂಗ ಆತ, ಈ ಇಯರ್ ಹಂಗ ಆತ.
ಹಾ, ಎಲ್ಲಾ ಸಣ್ಣ ಹುಡುಗರು ಹಿಂದ್ ಕೂತಾವ, ಎಲ್ಲಾಕಿಂತ ಸಣ್ಣ ಹುಡುಗಿ ಮುಂದ್ ಕೂತೈತ್ ನೋಡ್ರಿ ನಮ್ದ.
ಅಂದ್ರ ಗಾಡಿ ಓಡಿಸ್ಬೇಕಲ್ಲ.
ಬಾಯ್. ಪೆಟ್ರೋಲ್ ಮುಗ್ದೈತ್, ಗಾಡಿ ದುಗ್ಸಾತಾರ. ಏನ್ ಮಾಡತ್ತೀವ?
ಇದು ನೋಡ್ರಿ, ಇವತ್ತು ಏನೇನು ತೊಗೊಂಬಂದೇನು ತೋರಿಸ್ತೇನೆ. ಇದೊಂದು ಸರ ತೊಗೊಂಡು ಹಾಕೊಂಡು ಹಂಗೆ ಹೆಂಗೆ ಕಾಣಿಸ್ತೈತೆ ಅಂತ ನೋಡಕ್ಕೆ, ಬಟ್ ಚಂದ ಕಾಣಿಸ್ತೈತಿ.
ಹಾಕೊಂಡು ನಿಂತಿಯಲ್ ಮತ್ತ.
ಸಾಡಿ ಮಾಡೋದು ಚಂದ ಕಾಣಿಸ್ತೈತಿ.
ಹ್ಮ್ ಹ್ಮ್
100 ರೂಪಾಯಿ ಇದಕ್ಕೆ, ಬಟ್ ಭಾಳ ಕಾಸ್ಟ್ಲಿ ಆತಂತ ಅನಿಸ್ತು ನನಗೆ.
100 ರೂಪಾಯಿ.
100 ರುಪೀಸ್.
ಒಂದರ ಇಂಗ್ಲೀಷ್ ಮಾತಾಡಿಲ್ಲ, ಕನ್ನಡ ಮಾತಾಡ.
ನಮ್ದು ಮಿಕ್ಸ್ ಅಲ್ರಿ ಅದಕ್ಕೆ.
ಇವು ಕಿವ್ಯಾಗಿನ.
ಇದು ಅದ್ರ ಜೊತೆ ಬಂದಿದ್ದು ಇಯರಿಂಗ್ಸ್.
ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟ್ ನಂಗೆ ಸ್ಪರ್ಶಾಗ ಬ್ಯಾಂಗಲ್ಸ್ ತೊಗೊಂಡು, ಈ ಟೈಪ ಸಿಂಪಲ್ ಬ್ಯಾಂಗಲ್ಸ್ ತೊಗೊಂಡು, ಸ್ಪರ್ಶಾಗೂ ಸೇಮ್ ತೊಗೊಂಡು ಇಬ್ಬರಿಗೂ.
ಓಕೆ. ಹ್ಮ್ ಹ್ಮ್ ಓಕೆ.
ಅಂದ್ರೆ golda silver, golda silver.
ಗೋಲ್ಡ ಸಿಲ್ವರ್. ಇವಕ್ಕೆ ಎಷ್ಟು ಕೊಟ್ರಿ?
ಇದಕ್ಕೆ 50 ರೂಪಾಯಿಗೆ ಒಂದಿವ. ಆ್ಯಕ್ಚುಲಿ ಸ್ವಸ್ತ ಐತೆ ಅಂತ ಅನಿಸ್ತು ನನಗೆ.
ಹಾಂ ಹಾಂ
ಡೈಲಿ ಯೂಸಿಗೆ ಚಲೋ ಆಕೈತಿ ಅಂತ ಹೇಳಿ.
ಹಾಂ, ಎಷ್ಟು ಕೊಟ್ರಿ ಇದೆಲ್ಲ ಸೇರಿಸಿ?
ಆಕಿಗೂ ಹಿಂಗೆ. ಇದಕ್ಕೆ 200 ರೂಪಾಯಿ, ಇದಕ್ಕೆ 100 ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಿನ್ನೆ ತೊಗೊಂಬಂದಿದ್ದು ತೋರಿಸ್ತೇನೆ ತಡ್ರಿ.
ಹ್ಮ್
ಇದಕ್ಕೆ 30 ರೂಪಾಯಿ. ಇದಕ್ಕೆ ಆ್ಯಕ್ಚುಲಿ ಮ್ಯಾಚ್ ಆಕೈತಿ. ಸಾಡಿ ಮೇಲೆ ಹಾಕೊಂಡ್ರೆ ಇದು ಈ ಇದಕ್ಕೆ ಸರಕ ಇದಕ್ಕೆ.
ಓಕೆ.
ಹೌದಿಲ್ಲ? ಇದಕ್ಕೆ 30 ರೂಪಾಯಿ. ಆಮೇಲೆ ಇನ್ನೊಂದೆಲ್ಲ ಇಟ್ಟಿದ್ನಿ 10 ರುಪೀಸದ್ದು.
ಎಲ್ಲಿಟ್ರಪ್ಪ? ಹಾಕೊಂಡ್ರೆ ಅದ ಏನು ಕಿವ್ಯಾಗಿಂದ?
ಇಲ್ಲ ಇಲ್ಲ ಇಲ್ಲ, ಇಲ್ಲೈತೆ ನೋಡ್ರಿ, ಇದು 10 ರುಪೀಸ್.
Okay, nice.
ಇಷ್ಟೆಲ್ಲ ತೊಗೊಂಡೇನಿ ಶಾಪಿಂಗ್. ಸ್ವಸ್ಥ ಐತೆ ಅಂದ್ಕೂಡಲೇ ತೊಗೊಂಡು. ಭಾಳ ದಿನ ಆದ್ಮೇಲೆ ಹಿಂಗೆ ಬಳಿ ಕಿವ್ಯಾಗಿಂದ ತೊಗೊಂಡೆ ಅಂತ ಹಿಂಗೆ ಫೀಲ್ ಆಗತೈತೆ ನನಗೆ.
ಜಾತ್ರೆ ಶಾಪಿಂಗ್ ಮಾಡಿದ್ರ ಅಲ್ಲ?
ಜಾತ್ರೆ ಶಾಪಿಂಗ್. ಇಲ್ಲಾಂದ್ರೆ ಪ್ರತಿ ಸಲ ತೊಗೋತಿದ್ನಿ. ಅಂದ್ರೆ ಹಿಂಗೆ ಯಾವತ್ತೂ ನಾನು ಶಾಪಿಂಗ್ ಮಾಡೇ ಇಲ್ಲ. ಜಾತ್ರೆಗೆ ಅದು ಹೋದಾಗ ಭಾಳ ಮಾಡಿ ಒಂದು ಸರ ಅಷ್ಟು ಒಂದು ಬಳಿ ಎಷ್ಟು ತೊಗೊಂಡಿರ್ತೇನೆ, ಮುಗೀತ. ಈ ಸಲ ಅಷ್ಟು ತೊಗೊಂಡೇನಿ. ನೋಡೋಣ, ಇವತ್ತಿಂದ ವ್ಲಾಗ್ ಅಂತ ನೋಡಿದ್ರೆ ನೀವು ಹೆಂಗೆ ಅನ್ಸ್ತು ನಿಮ್ಗೆ? ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿರಲಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡತ್ತೀನಿ. ಮತ್ತು ನಾಳೆ ಹೊಸ ವ್ಲಾಗ್ ಸಿಗೋಣಂತ. Love you all, bye, take care.
Appu ಗೊಂಡೆ ಮಾಡ್ತೀಯನ್ವಾ?
ಕೊಂಡೆ.
ಹತೆ ಉಮ್ಮ. ಓಕೆ, ಸೊ ಚಲೋ, ಗುಡ್ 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 ನೈಟ್.